ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಶಾಸಕ ಚಂದ್ರು ಲಮಾಣಿ, ರಾಮಣ್ಣ ಲಮಾಣಿ ಮಾಡಿರುವ ಆರೋಪ ಆಧಾರ ರಹಿತ, ನಾವು ಅದನ್ನು ಖಂಡಿಸ್ತೇವೆ ಅಂತ ಹೇಳಿದ್ದಾರೆ. ರಾಮಣ್ಣ ಮಾಡಿರುವ ಆರೋಪ ಅದು ನಾನು ಬೊಮ್ಮಾಯಿಯವರಿಗೆ ದುಡ್ಡು ಕೊಟ್ಟು ಟಿಕೆಟ್ ಪಡೆದಿದ್ದೇನೆ ಅಂತ ಆರೋಪ ಮಾಡಿದ್ದಾರೆ. ಅದರ ಬಗ್ಗೆ ದಾಖಲೆ ಇದ್ರೆ ನೀಡಿ, ಸುಳ್ಳು ಆರೋಪ ಮಾಡೋದು ಸರಿಯಲ್ಲ. ನಿಮಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಈ ರೀತಿ ಮಾತನಾಡೋದು ಸರಿಯಲ್ಲ. ನಿಮ್ಮ ಬಳಿ ದಾಖಲೆ ಇದ್ರೆ ತೋರಿಸಿ ಅಂತ ಚಂದ್ರು ಲಮಾಣಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ನಮ್ಮ ಭಾಗದಲ್ಲಿ ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲಿಸಿದ ಕಾರ್ಯಕರ್ತರು ನಮ್ಮ ಪಕ್ಷಕ್ಕೆ ವಾಪಸ್ ಬರುತ್ತಿದ್ದಾರೆ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ಬರಲು ಸಿದ್ಧರಿದ್ದಾರೆ. ಎಲ್ಲರಿಗೂ ಮುಕ್ತವಾಗಿ ಬರಲಿ, ನಾವು ಅವರನ್ನ ಪ್ರೀತಿಯಿಂದ ಬರಮಾಡಿಕೊಳ್ತೇವೆ ಅಂತ ತಿಳಿಸಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ನಮ್ಮ ಪಕ್ಷದಲ್ಲಿ ಟಿಕೆಟ್ ಯಾವ ರೀತಿ ಕೊಡ್ತಾರೆ ಅನ್ನೋದು ಸಂಪೂರ್ಣವಾದ ಅರಿವು ಅದ, ಅರ್ಥ ಅದ, ತಿಳ್ಕೊಂಡಿದ್ದಾರೆ. ನಮ್ಮಲ್ಲೇ ಏನ್ ದುಡ್ಡು ಇಸ್ಕೊಂಡು ಟಿಕೆಟ್ ಕೊಡ್ತಕ್ಕಂಥ ವ್ಯವಸ್ಥೆ ಅಲ್ಲಿ ನಮ್ಮಲ್ಲಿ ಅದಕ್ಕೆ ಅವಕಾಶನೇ ಇಲ್ಲ. ಅದು ಗೊತ್ತಿಲ್ಲ ಅವ್ರಿಗೆ. 3 ಬಾರಿ ಮೇಲೆ ಟಿಕೆಟ್ ತಗೊಂಡಾರ, ಹೆಂಗ್ ತಗೊಂಡಾರ? ಒಂದ್ಸಲ ZP ticket ತಗೊಂಡಾರ, ಹೆಂಗ್ ತಗೊಂಡಾರ? ಅವ್ರು ಯಾಕೋ ಈ ಟಿಕೆಟ್ ಸಿಗ್ಲಿಲ್ಲ ಅಂತ ತಿಳ್ಕೊಂಡು ಹಶಾತರಾಗಿ ಅವ್ರ ಮನಸ್ಸಿಗೆ ಬೇಜಾರಾಗಿರ್ಬೋದು. ಆದ್ರೆ ನಮ್ಮ ಪಕ್ಷದ ತತ್ವ ಸಿದ್ಧಾಂತ, ಟಿಕೆಟ್ ಕೊಡುವಾಗ ಯಾವ ವ್ಯವಸ್ಥೆ ಐತೆ ಅನ್ನೋದು ತಿಳ್ಕೊಂಡು ಕೂಡ ಯಾಕೆ ಈ ರೀತಿ ಆರೋಪ ಮಾಡ್ಯಾರ, ಸುಳ್ಳು ಆರೋಪ ಮಾಡ್ಯಾರ? ಬರೀ ನಾನು ಒಬ್ಬನೇ ಅಲ್ಲ, ನಮ್ಮ ಗದಗ ಜಿಲ್ಲೆ ಎಲ್ಲ ಪಕ್ಷದ ಕಾರ್ಯಕರ್ತರು ಇದನ್ನು ಖಂಡಿಸ್ತಾರೆ. ಯಾರು ಸಹಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ರಾಮಣ್ಣ ಲಮಾಣಿಗಳು ಬಹಳ ಮುಗ್ಧರು, ಒಳ್ಳೆಯವರು. ಏನಾದ್ರು ಲೋಪದೋಷ ಬಂದ್ರ ಯಾರು ಏನ್ ಹೇಳಿದ ಕೂಡಲೇ ಅದಕ್ಕೆ ಒಪ್ಕೊಂಡ್ಬಿಡ್ತಾರ. ಸ್ವಂತ ವಿಚಾರ ಮಾಡ್ತಾ ಶಕ್ತಿ ಅವ್ರ ಹತ್ರ ಇಲ್ಲ. ನಮ್ಮಲ್ಲೇ ಟಿಕೆಟ್ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಪಕ್ಷದ ವರಿಷ್ಠರನ್ನು ಕಳಿಸ್ತಾರ, ಪಕ್ಷದ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಮಾಡ್ತಾರ, ಆ ಭಾಗದ ಮುಖಂಡರ ಅಭಿಪ್ರಾಯ ಸಂಗ್ರಹ ಮಾಡ್ತಾರ. ಮತ್ತೆ ರಾಜ್ಯ ಕಮಿಟಿ, ರಾಷ್ಟ್ರ ಕಮಿಟಿ ತನ್ನ
ಕೂಡಿದಂಥ ವಿಷಯ ಮೊನ್ನೆ ದಿನ ಮಾಜಿ ಶಾಸಕರಾದಂಥ ರಾಮಣ್ಣ ಲಮಾಣಿಯವರು ಶಿರಹಟ್ಟಿ ಮತಕ್ಷೇತ್ರದ ಒಂದು ಟಿಕೆಟ್ ಹಂಚಿಕೆಯ ವಿಷಯದಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು ದುಡ್ಡಿನಿಂದ ಮಾರಾಟ ಮಾಡ್ಕೊಂಡಿದ್ದಾರೆ ಅಂತೇಳಿ ಮಾಧ್ಯಮದಲ್ಲಿ ಪ್ರಕಟವಾಗಿದ್ದನ್ನು ನಾವು ನೀವೆಲ್ಲರೂ ಸಹಿತ ನೋಡಿದ್ದೀವಿ. ಆ ವಿಷಯವಾಗಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಯಾವುದೇ ಒಂದು ದುಡ್ಡು ತಗೊಂಡು ಯಾವುದೇ ಟಿಕೆಟ್ ಹಂಚಿಕೆ ಅಂದರೆ ನನ್ನ ಟಿಕೆಟ್ ಹಂಚಿಕೆಯನ್ನು ಯಾವುದರಲ್ಲೂ ಸಹಿತ ಅವರು ಭಾಗವಹಿಸಿಲ್ಲ. ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಮಾಧ್ಯಮ ಮಿತ್ರರು ತಾವೆಲ್ಲರೂ ಇದ್ದೀರಿ. ತಮ್ಮ ಸರ್ವೆಯ ಮುಖಾಂತರ ಎಷ್ಟೋ ಮಾಧ್ಯಮ ಮಿತ್ರರು ನನ್ನ ಜೊತೆಯಲ್ಲಿ ಕಾಂಟ್ಯಾಕ್ಟ್ ಇರೋದ್ರಿಂದ ತಮಗೆಲ್ಲರಿಗೂ ಶಿರಹಟ್ಟಿ ಮತಕ್ಷೇತ್ರದ ವಿಷಯದಲ್ಲಿ ಬಂದಾಗ ಮೊದಲನೇ ಒಂದು ಸರ್ವೆ ರಿಪೋರ್ಟಲ್ಲಿ ಯಾರಿದ್ರು ಅನ್ನೋದು ತಮಗೆಲ್ಲರಿಗೂ ತಿಳಿದಿರುವಂಥ ವಿಷಯ.
ಒಳ್ಳೆಯ ಒಂದು ರೆಸ್ಪಾನ್ಸನ್ನು ಸಹಿತ ಜನರು ಕೊಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇವತ್ತೇನು ನಾನು ಶಾಸಕನಾಗಲಿಕ್ಕೆ ಸುಮಾರು 28,600 ಮತಗಳನ್ನು ಇವತ್ತು ಆ ಕ್ಷೇತ್ರದಿಂದ ಆಯ್ಕೆ ಆಗಿದ್ದೀನಿ ಬಹುಮತದಿಂದ. ಅದಕ್ಕಿಂತ ಹೆಚ್ಚು ಮತಗಳನ್ನು ನಮ್ಮ ಕ್ಷೇತ್ರದಿಂದ ಕೊಡುವಂಥದ್ದು ನಾವು ಮಾಡ್ತೀವಿ ಮತ್ತು ನಮ್ಮ ಶಿರಹಟ್ಟಿ ಮತಕ್ಷೇತ್ರದ ಜನನೂ ಸಹಿತ ಅದನ್ನು ಕೊಡ್ತಾರಂತ ನಮ್ಮಲ್ಲಿ ಕೇಳಿಕೊಂಡು, ಅದರ ಜೊತೆಯಲ್ಲಿ ಶಿರಹಟ್ಟಿಯಿಂದ ಇಟ್ಕೊಂಡು 8 ಮತಕ್ಷೇತ್ರದಲ್ಲಿ ಹಾವೇರಿ ಮತ್ತು ಗದಗಲ್ಲಿರುವಂಥ ಮತಕ್ಷೇತ್ರಗಳಲ್ಲಿ ಒಳ್ಳೆಯ ಒಂದು ರೆಸ್ಪಾನ್ಸ್ ಬರ್ತಾ ಇದೆ. ನಾವು ಖಂಡಿತವಾಗಿಯೂ ಬಸವರಾಜ ಬೊಮ್ಮಾಯಿ ಸಾಹೇಬರು ಅವರು ಆಯ್ಕೆ ಆಗ್ತಾರಂತೇಳಿ ತಮ್ಮ ಮುಖಾಂತರ ಕೇಳ್ಕೊತೀವಿ ಸರ್.
ಸರ್, ಈಗ
ಅಪವಾದನೆ ಸತ್ಯಕ್ಕೆ ದೂರವಾಗಿರೋದ್ರಿಂದ ಅಂಥದ್ದೇನಾದರೂ ಆಗಿದ್ದರೆ ಅವರು ಅದನ್ನು ದಾಖಲಾತಿಗಳನ್ನು ಅವ್ರು ಕೊಡಲಿ. ಸುಮ್ಮನೆ ಮತ್ತೊಂದು ವ್ಯಕ್ತಿ ಮೇಲೆ ಅಪವಾದನೆ ಹೊರಿಸುವಂಥದ್ದು ಸರಿಯಲ್ಲ ಅನ್ನೋದು ನಮ್ಮ ಒಂದು ಮಾತು. ಅದರ ಜೊತೆಯಲ್ಲಿ ಸರ್ವೆ ವಿಷಯದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದೇ ಒಂದು ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕಪ್ಪ ಅಂದರೆ ಸರ್ವೆಯ ಮುಖಾಂತರ ಘೋಷಣೆಯನ್ನು ಮಾಡಿದ್ದಾರೆ. ಅದು ಪಾರ್ಟಿಯ ಎಲ್ಲ ಏನು ನಮ್ಮ ಹಿರಿಯರದರ ಅವರ ಒಂದು ವಿಷಯದಲ್ಲಿ ಮೊದಲನೇ ಪಟ್ಟಿಯಲ್ಲಿನ ನನ್ನ ಹೆಸರು ಬಿಡುಗಡೆಯಾಗಿದ್ದು ತಾವೆಲ್ಲರೂ ಸಹಿತ ನೋಡಿದ್ದೀರಿ. ಆ ಒಂದು ವಿಷಯದಲ್ಲಿ ಇವತ್ತು ಬೊಮ್ಮಾಯಿ ಸಾಹೇಬರು ಇಲ್ಲ ದುಡ್ಡು ಕೊಟ್ಟು ಟಿಕೆಟನ್ನು ಕೊಟ್ಟಿದ್ದಾರೆ ಅನ್ನೋದು ಅಪವಾದನೆ, ಅದು ಸುಳ್ಳಿರುವಂಥದ್ದು, ಸತ್ಯಕ್ಕೆ ದೂರ ಇರುವಂಥದ್ದು. ಅಂಥದ್ದೇನಾರು ಇದ್ದರೆ ಆ ದಾಖಲಾತಿಗಳನ್ನು ಅವರು ಮುಂದಿಡಲಿ ಅನ್ನೋದು ನಮ್ಮೆಲ್ಲರ ಒಂದು ಅವರಿಗೆ ಮನವಿಯನ್ನು ಮಾಡ್ಕೋತಾರೆ. ಅದರ ಜೊತೆಯಲ್ಲಿ ಇವತ್ತು ಶಿರಹಟ್ಟಿ ಮತಕ್ಷೇತ್ರ ಇಡೀ ಜಿಲ್ಲೆ ಒಳಗೆ ಯಾವ ಹಂತದಲ್ಲಿ ಇದೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಹಿಂದೆ ಇರುವಂಥ ಶಾಸಕರು ರಾಮಣ್ಣ ಲಮಾಣಿಯವರು, ಮಾಜಿ ಶಾಸಕರು, ಇವತ್ತು ಏನನ್ನ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಹಿಂದೆ ಅದೇ ನಮ್ಮ ಸರ್ಕಾರನೇ ಇತ್ತು, BJP ಸರ್ಕಾರ ಇದ್ದಾಗ. ಇವತ್ತು ತಾವೆಲ್ಲರೂ ನೋಡಿದಿರಿ, ಆ ರಸ್ತೆಗಳಾಗಿರ್ಬೋದು, ಒಂದು ನೀರಾವರಿ ಯೋಜನೆಗಳು ಕುಂಠಿತ ಇರಲಿಕ್ಕೆ, ಅದಕ್ಕೆ ಇವತ್ತು ನಮ್ಮ ಕ್ಷೇತ್ರ ಶಿರಹಟ್ಟಿ ಮತಕ್ಷೇತ್ರ ಹಿಂದುಳಿಲಿಕ್ಕೆ ರಾಮಣ್ಣ ಲಮಾಣಿ ಅವರೇ ಇದಕ್ಕೆ ಕಾರಣರಂತೇಳಿ ನೇರವಾಗಿ ಅವರಿಗೆ ಹೇಳ್ತಾ ಇದ್ದೀನಿ ನಾನು. ಯಾಕಂದರೆ ಇವತ್ತು SC ಮೀಸಲಾತಿ ಕ್ಷೇತ್ರ ಆಗಿರುವಂಥ ಶಿರಹಟ್ಟಿಯಲ್ಲಿ ರಸ್ತೆಗಳು ಯಾವ ಥರ ಇದ್ದಾವು, ಏನಾಗಿದ್ದಾವು, ಯಾವುದಾದ್ರೂ ಒಂದು ನೀರಾವರಿ ಯೋಜನೆಗಳನ್ನು ಅವರು ಶಾಸಕರಿದ್ದಾಗ ಯಾವುದಾದ್ರೂ ಮಾಡಿದಾರ ಜನರಿಗೆ ಅನ್ನೋದು ತಾವೆಲ್ಲ ನೋಡಿದಿರಿ, ಎಲ್ಲರಿಗೂ ಗೊತ್ತಿದೆ. ಇಡೀ ಜಿಲ್ಲೆ ಒಳಗೆ ಶಿರಹಟ್ಟಿ ಮತಕ್ಷೇತ್ರ ಹೇಗಿದೆ ಅಂತ ತಮಗೆಲ್ಲರಿಗೂ ಗೊತ್ತಿರೋದು. ಮತ್ತು ಈಗ ಅವ್ರು ಕಾಂಗ್ರೆಸ್ಸಿಗೆ ಸೇರ್ಪಡೆ ಆದ ನಂತರ ಕಾಂಗ್ರೆಸ್ಸಲ್ಲಿ ಅವ್ರಿಗೆ ನೋಡ್ಕೊಳ್ಳುವಂಥ ರೀತಿನ ತಾವೆಲ್ಲ ನೋಡ್ತಿರ್ತೀರಿ. ಅವ್ರು ಯಾವ ಜಾಗದಲ್ಲಿ ಕುಂತಿದಾರಂತಲೂ ತಾವು ನೋಡಿದ್ದೀರಿ. ಇವತ್ತು ಮಾಜಿ ಶಾಸಕರಾಗಿ ಕಾಂಗ್ರೆಸ್ಸಿಗೆ ಸೇರಿದಾಗ ಅವ್ರು ಯಾವ ಸ್ಥಾನದಲ್ಲಿ ಕುಂದಿರ್ಸ್ತಾ ಇದ್ದಾರೆ, ಅವ್ರಿಗೆ ಯಾವ ಥರ ನೋಡ್ಕೋತಾ ಇದ್ದಾರೆ ಅನ್ನೋದು ತಮಗೆಲ್ಲರಿಗೂ ತಿಳಿದಿರ್ತದೆ. ಅದರ ಜೊತೆಯಲ್ಲಿ ಅವರು ಹತಾಶರಾಗಿದ್ದಾರೆ. ಇವತ್ತು ಮತ್ತೊಬ್ಬರ ಮೇಲೆ ಇವತ್ತು ಗೂಬೆ ಕೂಡಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ.
ಇವತ್ತು ನಮ್ಮ ಅಭ್ಯರ್ಥಿಗಳಾದಂಥ ಲೋಕಸಭೆ ಅಭ್ಯರ್ಥಿಗಳಂತ ಮಾಜಿ ಮುಖ್ಯಮಂತ್ರಿಗಳಂತ ಬಸವರಾಜ ಬೊಮ್ಮಾಯಿ ಸರು ಅವರ ವಿಷಯದಲ್ಲಿ ಇವತ್ತು ಚುನಾವಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಆ ಚುನಾವಣೆ.